ಆತ್ಮೀಯರೇ, ಎಲ್ಲ ನನ್ನ ಸಹೋದರರೇ, ನಾನು ಎರಡು ಅಡ್ಮಿಷನ್ ತಗೊಂಡಿದ್ದೆ. 3 ತಿಂಗಳೊಳಗೆ ಗುರುಗಳು ನನಗೆ ಹೆಂಗೆ ಆತ್ಮೀಯರಾದ್ರಂದ್ರೆ ಮಗನಕ್ಕಿಂತ ಎಷ್ಟು ಪ್ರೀತಿ ನನ್ನ ಕಂಡ್ರು. ಸರ್ ಜೊತೆ ಒಡನಾಟಿದ್ದು ಸುಮಾರು 15-16 ವರ್ಷದಿಂದ ನಾನು ಅವ್ರ ಮಾರ್ಗದರ್ಶನದಲ್ಲಿನೇ ನಾನು ನಡೀತಾ ಇದ್ದೀನಿ. ಸುಮಾರು ನಾನು ಶಿಕ್ಷಕ ಆಗೋದು ಬಳ್ಳಾರಿ ಎಕ್ಸಾಮ್ ಬರ್ದಿದ್ದೆ, ರಾಯಚೂರು ಮತ್ತು ಗುಲ್ಬರ್ಗ ಬರ್ದಿದ್ದೆ. ನನ್ನ ಅಪಾಯಿಂಟ್ ಆಗಿ ಯಾವುದೋ ಒಂದು ಸ್ಕೂಲಲ್ಲಿ ಟೀಚರ್ ಆಗಿ ಇದ್ಬಿಡ್ತಿದ್ದೆ ಅಷ್ಟೇ. ಆದ್ರೆ ಬಳ್ಳಾರಿ ಬರ್ದಾಗ 2 ಪರ್ಸೆಂಟೇಜಿಂದ ನನ್ನ ಆಗಲಿಲ್ಲ. ಗುರುಗಳಿಗೆ ಹಿಂಗಾಯ್ತು ಅಂತಂದಾಗ, ಇಲ್ಲ ನೀನು ಅದರಲ್ಲಿನೇ ಮುಂದುವರಿ ಅಂತೇಳಿ ನನಗೆ ಆಶೀರ್ವಾದ ಮಾಡಿ ಸಂಗೀತ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಇವತ್ತು ಸುಮಾರು ಹೊರರಾಜ್ಯದಲ್ಲಿ ಮತ್ತೆ ನಮ್ಮ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಮೋದಿಯವರು ಹಿಡ್ಕೊಂಡು, ಪ್ರೆಸಿಡೆಂಟ್ ಹಿಡ್ಕೊಂಡು, ರಾಷ್ಟ್ರಪತಿ ಹಿಡ್ಕೊಂಡು ಎಲ್ಲ ದೊಡ್ಡ ದೊಡ್ಡ ವೇದಿಕೆಗಳು, ರಾಷ್ಟ್ರಪತಿ ಕಾರ್ಯಕ್ರಮನೇ ದೊಡ್ಡ ನಮ್ಮ ದೇಶದ ಪ್ರಜೆ, ನಮ್ಮ ದೇಶದ ಮೊದಲ ಪ್ರಜೆ. ಆ ವ್ಯಕ್ತಿಯಲ್ಲಿ ಇದ್ದಂಥ ವ್ಯಕ್ತಿಯಲ್ಲಿ ನಾನು ಕಾರ್ಯಕ್ರಮ ನೀಡಿದ್ದೇನೆ ಅಂದ್ರೆ ನನ್ನ ಜೀವನ ಸಾರ್ಥಕ ಆಯ್ತು. ಅವತ್ತು ಒಂದು ವೇಳೆ ನಾವು ಟೀಚರ್ ಆಗಿದ್ದೆ ಅಂದ್ರೆ ಅಲ್ಲೇ ಒಂದು ಶಾಲೆಗೆ ಸೀಮಿತ ಆಗಿರ್ತಿದ್ದೆ. ಒಂದು ಗುರುಗಳ ಮಾರ್ಗದರ್ಶನದಿಂದ ಇವತ್ತು ಸಂಗೀತ ಕ್ಷೇತ್ರದಲ್ಲಿ ನನಗೆ ಹೆಮ್ಮೆ ಇದೆ. ನನ್ನ ಜೀವನ ಒಳ್ಳೆ ಚೆನ್ನಾಗಿ ಇದೆ ಅಂತೇಳಿ ನನಗೆ ಸಾಕು, ನನಗೆ ತೃಪ್ತಿ ಇದೆ. ನನ್ನ ಜೀವನ ನಾ ಬದುಕಿದ್ದು ಇಲ್ಲಿ Chanakya Career Academyಗೆ ಬಂದಿದ್ದಕ್ಕೂ ನನ್ನ ಸಾರ್ಥಕ ಆಯ್ತು ನನ್ನ ಜೀವನ ಅನ್ನುವಂಥದ್ದು ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ. ವಿಶೇಷವಾಗಿ ಇವತ್ತು ನಾ ಟೀಚರ್ ಆಗಿದ್ದೆ ಅಂದ್ರೆ ಎಲ್ಲೋ ಒಂದು ಅಷ್ಟೇ ಕ್ಷೇತ್ರಕ್ಕೆ ಸೀಮಿತ ಆಗಿರ್ತಿದ್ದೆ. ಇವು ರಾಜ್ಯ ಹೊರರಾಜ್ಯದಲ್ಲಿಯೂ ಕೂಡ ಒಂದು ಕಾರ್ಯಕ್ರಮ ನೀಡಲಿಕ್ಕೆ ನನಗೆ ಒಂದು ಶಕ್ತಿ ತುಂಬಿದಂಥ ಗುರುಗಳು ಸದಾ ಅವ್ರ ಪಿತೃ ಸ್ವರೂಪದಲ್ಲಿ ನಾ ಕಾಣ್ತೀನಿ. ಹೀಗೆ ನಿಮ್ಮ ಆಶೀರ್ವಾದ ಸದಾ ನನ್ನ ಮ್ಯಾಗಿರ್ಲಿ ಅಂತ ಹೇಳಿ. ಆದ್ರೆ Chanakya Career Academy ಬಂದ್ರೆ ನೀವು ಏನು ಆಯ್ಕೆ ಆಗಕ್ಕೆ KSI ಆಗಕ್ಕೆ ಬಂದಿರೋ, PSI ಆಗಕ್ಕೆ ಬಂದಿರೋ ಅದು ಮುಖ್ಯ ಅಲ್ಲ. ಇಲ್ಲಿ ಪರಿಪೂರ್ಣವಾದಂಥ ವ್ಯಕ್ತಿಯಾಗಿ ನೀವು ಹೊರಗೆ ಹೋಗ್ತೀರಿ ಅಷ್ಟ ನನ್ನ ಹೇಳಲ್ಲ. ಸಾಕಷ್ಟು ಸಂಸ್ಥೆಗಳು ಈಗ ಹುಟ್ಟಾಕಿದಾವೆ, ಸಾಕಷ್ಟು ಸಂಸ್ಥೆಗಳು ಹುಟ್ಟಿದಾವೆ. ಆದ್ರೆ ಇಲ್ಲಿ Chanakya Career Academyಲಿ ಕಲ್ತೋಗಿರುವಂಥ ವಿದ್ಯಾರ್ಥಿಗಳ ಒಂದು ಮನೋಧರ್ಮನೇ ಬೇರೆ. ಅಂದ್ರೆ ತಾವು ಇಲ್ಲಿಂದ ಹೊರಗೆ ಹೋದ್ಮೇಲೆ ನಾವೇನು ಆಯ್ಕೆ ಆದ್ರೆ ಸರಿ, ಆಯ್ಕೆ ಆಗ್ಲಿಲ್ಲ ಅಂತಂದ್ರು ಅವ್ ಖಾಲಿ ಕೊಡಲ್ಲ. ತಮ್ಮ ಜೀವನವನ್ನು ತನ್ನ ಸ್ವಂತ ಕಾಲ ಮೇಲೆ ನಿಂತು ಬದುಕುವಂತ ಕಲೆಯನ್ನ ಗುರುಗಳು ಕಲಿಸಿಕೊಡ್ತಾರೆ. ಪ್ರತಿಯೊಂದು ನಿಮ್ಮ ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಸಂಸ್ಥೆಯ ಮೇಲಿಟ್ಟಿರುವಂತ ಎಲ್ಲ ನೀವೆಲ್ಲ ಮುಂದೆ ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಅಂಥೇಳಿ ಹಿರಿಯ ಅಣ್ಣನ ಒಂದು ಶುಭಾಶಯ ಅಷ್ಟೇ. ಧನ್ಯವಾದ.